ಮೂರನೇ ಪಾಯಿಂಟು, ನಾನು MDಗೂ ಹೇಳ್ತಾ ಇದ್ದೀನಿ, ಎಲ್ಲ bescom ಅಧಿಕಾರಿಗಳಿಗೂ ನಾನು ಈ ಮಾತನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಕೆಟ್ಟ ವಾತಾವರಣ ಏನೀಗ ನಡೆದಿದೆ, ಇದಕ್ಕೆ ಕಾರಣಕರ್ತರು ಯಾರಂದರೆ, ಇದಕ್ಕೆ ಕಾರಣಕರ್ತರು ನೀವೇ. ಯಾಕಂದರೆ ಎಲ್ಲಿವರೆಗೂ ಚೆನ್ನಾಗಿತ್ತಂದರೆ, ಎಲ್ಲಿವರೆಗೂ ನಿಮ್ಮ ಕೆಲಸ ನೀವು ಮಾಡ್ತಾ ಇದ್ರಿ, ಅಲ್ಲಿವರೆಗೂ ಎಲ್ಲ ಸಿಸ್ಟಮ್ ಚೆನ್ನಾಗಿತ್ತು. ನಮ್ಮ ಕೆಲಸ ನಾವು ಮಾಡ್ತಾ ಇದ್ದೀವಿ, ನಿಮ್ಮ ಕೆಲಸ ನೀವು ಮಾಡ್ತಾ ಇದ್ರಿ, ಓಕೆನಾ? ಎಲ್ಲಿ ನೀವು ನಿಮ್ಮ ಕೆಲಸನೂ ಮಾಡಿಕೊಂಡು ನಮ್ಮ ಕೆಲಸನೂ ಮಾಡೋಕೆ ನೀವು ಬಂದ್ರಿ, ಅಲ್ಲಿ ಶುರುವಾಯಿತು ನಿಮಗೆ ಪ್ರಾಬ್ಲಮ್. ನೀವು ಅರ್ಥ ಮಾಡ್ಕೊಂಡು ನಾನು ಹೇಳೋ ಪಾಯಿಂಟ್ ಏನು ಹೇಳ್ತಾ ಇದ್ದೀನಿ ಅಂದರೆ, ಇದರಲ್ಲಿ 90% ಎಲ್ಲರೂ ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ. ಏನು ನಮ್ಮ ಕೆಲಸನೂ ನೀವು ಮಾಡ್ತಾ ಇದ್ರಲ್ಲ, ಆಗ ಏನು ಮಾಡ್ತಾನೆ ಗ್ರಾಹಕ, ಇದು ಗುತ್ತಿಗೆದಾರರು ಏನು ಮಾಡ್ತಾರೆ, ಗ್ರಾಹಕರ ಸಪೋರ್ಟಿಂದ ಗ್ರಾಹಕರು ಗುತ್ತಿಗೆದಾರರು ಏನು ಮಾಡ್ತಾರೆ, ಹೋಗ್ತಾರೆ. ಎಲ್ಲಿ ಹೋಗ್ಬೇಕು ಅಲ್ಲಿ ಹೋಗ್ತಾರೆ. ಅಲ್ಲಿ ಹೋದ್ರೆ ಅವ್ರು ರೆಡ್ ಕಾರ್ಪೆಟ್ ಆಗಿಬಿಟ್ಟು ನೀವೊಂದು ಚೇಂಜ್ ಆಗಲ್ಲ, ನಿಮ್ಗೆ ಇದೇ ಪನಿಷ್ಮೆಂಟ್ ಅನಿಸುತ್ತೆ. ಯಾಕಂದರೆ ಏನು ಹೇಳಿದ್ರು ನಿಮಗೆ ಅದು ದಗ್ಗಲ್ಲ. ಒಂದೇ ಒಂದು ಸಾಲ ಈ ಜೀವನ ಸಿಕ್ಕೋದು, ಎರಡು ಸಲ ಇಲ್ಲ. Womb to tomb, only once you are going to live the life. ಕರೆಕ್ಟಾಗಿ ಬದುಕಿ, ನಿಮ್ಮ ಕೆಲಸ ನೀವು ಮಾಡಿ. ನಿಮ್ಗೆ ಸರ್ಕಾರ ಕೆಲಸ ಕೊಟ್ಟಿದೆ, ಒಳ್ಳೆ ಸಂಬಳ ಕೊಟ್ಟಿದೆ, ಒಳ್ಳೆ ಎಲ್ಲ ಪೋಸ್ಟ್ ಎಲ್ಲ ನಿಮ್ಗೆ ಎಲ್ಲ ಸೌಲಭ್ಯ ಕೂಡ, ರಿಟೈರ್ಡ್ ಆಗಿ ಪಿಂಚನು ತಗೊಂಡು ಹೋಗ್ತೀರಾ. ಅದ್ರ ಮಧ್ಯದಲ್ಲಿ ನೀವು ಎಷ್ಟು ಇದನ್ನ ಅವಮಾನ ಮಾಡ್ಬಿಡ್ತೀರ, bescomಗೂ ಅವಮಾನ ಮಾಡಿಬಿಡ್ತೀರಾ, ನಿಮ್ಮ ಮನೆ ವಾತಾವರಣನೂ ಕೆಡಿಸ್ಬಿಡ್ತೀರಾ, ನಿಮ್ಮ ಸಂಬಂಧಿಕರು, ನಿಮ್ಮ ರಿಲೇಷನ್ಸು, ನಿಮ್ಮ ಮಕ್ಕಳು ಎಲ್ಲರೂ ಬೆಳೆಯುವಾಗ, see, this is not fair. ನೀವೆಲ್ಲ ಓದ್ ಬಂದಿರೋರು, ಈಗ ಯಾರೋ ತಪ್ಪು ಮಾಡ್ತಾರಂದ್ರೆ that is not the punishment. ನೀವು ಅನ್ಕೊಂಡಿರ್ಬೋದು ಈಗೇನೋ ಎಲ್ಲ ಅಂತ್ಯ ಆಡಿದ್ದಾರೆ ಅಂದ್ಬಿಟ್ಟು, ಇಲ್ಲ, ಇದು ಮತ್ತೆ ಸ್ಟಾರ್ಟ್ ಆಗಿದೆ. ಯಾಕಂದ್ರೆ ಎಲ್ಲಿವರೆಗೂ ನೀವು ನಮ್ಮ ಕೆಲಸ ಮಾಡ್ತಾ ಇರ್ತೀರ, this will be continuing. There is no end for this one. ಯಾಕಂದ್ರೆ everybody is involve in doing the works. ಎಲ್ಲರೂ ಹೋಗೋದು, PG ಅವ್ರನ್ನ ಎದುರಿಸೋದು, ಲಕ್ಷಗಳು ತಗೊಳ್ಳೋದು, ಏನ್ರಿ ಇವೆಲ್ಲ? ನೀವೆಲ್ಲ ಓದ್ಬಿಟ್ಟು ಓದ್ಬಿಟ್ಟು ಏನು ತಿಳ್ಕೊಂಡು ಬಂದಿದ್ದೀರಾ? ನಿಮ್ಮ ತಂದೆ ತಾಯಿ ನೀವೆಲ್ಲ ಓದ್ಬಿಟ್ಟು ಬಂದಿರ್ತಾರಲ್ಲ, ಒಳ್ಳೆ ಮಠದ ಸ್ಕೂಲ್ನಿಂದ ಓದ್ಕೊಂಡ್ ಬಂದಿರ್ತೀರ, ಒಳ್ಳೆ ಕಾನ್ವೆಂಟಲ್ಲಿ ಓದಿರ್ತೀರ, ಸರ್ಕಾರಿ ಶಾಲೆಯಲ್ಲಿ ಓದಿರ್ತೀರ. ಆದರೂ ನಿಮಗೆ ತಂದೆ ತಾಯಿ ಎಷ್ಟು ಕಷ್ಟ ಬಿದ್ದು, ಆವಾಗ ಎಷ್ಟು ಕಷ್ಟ ಬಿದ್ದುಬಿಟ್ಟು ನೀವು ಬಂದಿರ್ತೀರ, ನಿಮ್ಮ ಸರ್ಕಾರ ಒಂದು ಕೆಲಸನೂ ಕೊಟ್ಟಿರ್ತದೆ. ನಿಮ್ಮ ಕೆಲಸ ಕೊಟ್ಟು ನೀವು ಮಾಡ್ರಪ್ಪ, ನಿಮ್ಮ ಜೀವನ ಕಟ್ಕೊಳ್ಳಿ ಅಂದರೆ ನಿಮಗೆ ದುರಾಸೆ. ಯಾಕಂದರೆ ಜಲ್ದಿ ಬದುಕ್ಬಿಡ್ಬೇಕು, ಜಲ್ದಿ ಸತ್ತೋಗ್ಬಿಡ್ಬೇಕಂತ. ಇದು ಬೇಕಾಗಿಲ್ಲ ಅಲ್ವಾ? ಏನಕ್ಕೆ ಬೇಕು ನಿಮಗೆಲ್ಲ? ನಿಮ್ಗೆ ಹೇಳೋ ಅಷ್ಟೇ ನಾನು ದೊಡ್ಡವನೆಲ್ಲ, ನೀವೆಲ್ಲ ಅರ್ಥ ಮಾಡ್ಕೋಬೇಕು. ನೀವು ಮಾಡೋದು ಇನ್ನೊಬ್ರು ಅನ್ನ ಕಿತ್ಕೊಂಡು ತಿನ್ನೋದು, ಇದು ಬೇಕಾ ರೀ? ನಿಮ್ಮ ಮನೇಲಿ ನಿಮ್ಮ ಮಕ್ಕಳು ದೊಡ್ಡವರಿದ್ರೆ ಇವಾಗ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಓಪನ್ ಆಗಿರ್ತದೆ, ಕುಲ್ಲನ್ ಕುಲ್ಲ. ನೀವೇನೇ ಸಮಾಧಾನ ಮಾಡಿದ್ರು ಮಾಡೋಕ್ಕಾಗತ್ತಾ? ನಿಮ್ಮ ಮಕ್ಕಳಿಗೆ ಹೇಳ್ತೀವಿ, ಇಲ್ಲಮ್ಮ ಯಾರು ಬೇಕಂತ ಮಾಡಿಬಿಟ್ರು, ನಂಗೆ ಗೊತ್ತಿಲ್ಲ, See, this is all meaningless unless until you are going to stop. When you are going to stop to doing our work, ನಮ್ಮ ಕೆಲಸ ಮಾಡೋದು ನೀವು ಯಾವತ್ತು ನಿಲ್ಲಿಸ್ತೀರಾ? ಗುತ್ತಿಗೆದಾರರ ಕೆಲಸಗಳನ್ನ ಮಾಡೋದು ನೀವು ಯಾರು? ನಿಮ್ಮವರು ಎಲ್ಲರೂ ಇನ್ವಾಲ್ವ್ ಆಗಿದ್ದಾರೆ. AE ಅಂದ್ರೆ ಅವನು ತಮ್ಮ ಇಟ್ಕೊಂಡಿರ್ತಾನೆ, JE ಅಂದ್ರೆ ಅವನು ಒಬ್ಬನ ಇಟ್ಕೊಂಡಿರ್ತಾನೆ, ಎಲ್ಲರೂ ಎಲ್ಲರೂ. ಸೊ ಇದು ಎಲ್ಲಿಗೆ ಎಂಡ್ ಆಗುತ್ತೆ? ನಿಮ್ಗೆ ಏನಾಗಿದೆ ಅಂದ್ರೆ, ಜೈಲ್ಗೆ ಹೋಗ್ಬಿಟ್ಟು ಬಂದಿದ ತಕ್ಷಣ ಒಂಥರ ನಮ್ಗೆ ನೆಕ್ಸ್ಟ್ ವೈಂಡ್ ಅಪ್ ಬಂದ್ರೆ, ಈಗ ಅಲ್ಲೊಬ್ನು AW ಅಯ್ಯೋಗೆ 16.5 ಲಕ್ಷ ತಗೊಂಡಿದ್ದ, ಗಿಲ್ಟಿ ಕಾನ್ಶಿಯಸ್ಸೇ ಇಲ್ಲ. ಸಬ್ ಡಿವಿಷನ್ ಬಂದ್ಬಿಟ್ಟು ಮತ್ತೆ ದುರಹಂಕಾರದ ಮಾತುಗಳು ಏನಿವೆಲ್ಲ? ಯಾಕಂದ್ರೆ bescom MDಗೆ, ನಿಮ್ಮ MDಗೆ ಕೇಳ್ತಾ ಇರೋದು, MD ಸಾಹೇಬ್ರೆ ನಿಮಗೆ ಕೇಳ್ತಾ ಇರೋದು, ನೀವಂತೂ ಏನು ಆಕ್ಷನ್ ತಗೊಳ್ಳಲ್ಲ ಬಿಡಿ. ಅಲ್ಲ ರೀ, ಒಬ್ನು ಟ್ರ್ಯಾಪ್ ಆಗಿ ಲೋಕಾಯುಕ್ತದಲ್ಲಿ ಟ್ರ್ಯಾಪ್ ಆಗಿ ಬಂದಿರೋನ್ಗೆ ಅವ್ನಿಗೆ ಅಲ್ಲೇ ಕೊಡ್ತಾರೆ, ಆಫೀಸ್ಗೆ ಹೋಗ್ಬಾರ್ದು ಅವ್ನು ಯಾವುದೇ ಕಾರಣಕ್ಕೆ. ಅವ್ನು ಯಾವ ಥರ ಆಫೀಸಲ್ಲಿ ಬಂದು ಮಾಡ್ತಾನೆ? ನಿಮ್ಗೆ ಯಾರ ಮೇಲೂ ಹಿಡಿತಾ ಇಲ್ಲ, ಎಲ್ಲಿ ಇರ್ತದೆ? ನಿಮ್ಗೆ ಹಿಡಿತಾ ಇದ್ರೆ ತಾನೇ ಏನಾದ್ರು ಒಂದು ಆಗ್ಬೋದು, ನಿಮ್ಗೆ ಹಿಡಿತಾ ಅಂತ ಇಲ್ಲ. ನಾವು ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ, ನಿಮ್ಮ ಕೆಲಸ ನೀವು ಮಾಡಿ, ನಮ್ಮ ಕೆಲಸ ನಮ್ಮನ್ನು ಮಾಡೋಕೆ ಬಿಡಿ, ಆಯ್ತಾ? ನೀವೇನೋ ತಿಳ್ಕೊಬೋದು, ಏನ್ ಮಾಡಿದ್ರು karma will pay for you. ನೀವಂತೂ ತಪ್ಸ್ಕೊಳಕ್ಕಾಗಲ್ಲ. ಯಾಕಂದ್ರೆ ನೀವು ಇನ್ನೊಬ್ರದ್ದು ಅನ್ನ ತಟ್ಟೆಲ್ಲಿ ಹಾಕಿರೋ ಅನ್ನನ ಕಿತ್ಕೊಂಡು ತಿಂತಾ ಇದ್ದೀರಾ. ಎಲ್ಲರೂ ಇಲ್ಲ, ಕೆಲವರು ನಾನು ಹೇಳ್ತಾ ಇರೋದು, ಎಲ್ಲರೂ ದಯವಿಟ್ಟು ತಪ್ಪಾಗಿ ತಿಳ್ಕೊಬೇಡಿ, ಎಲ್ಲರೂ ಇಲ್ಲಿ ಮಾಡ್ತಾ ಇಲ್ಲ. ಮೋಸ್ಟ್ ಆಫ್ the people ಎಲ್ಲರೂ ಕೆಳಮಟ್ಟದಿಂದ ಮೇಲ್ಮಟ್ಟವರೆಗೂ ಎಲ್ಲರೂ ಅದ್ರಲ್ಲಿ ತೋರಿಸ್ಕೊಂಡ್ ಬಿಟ್ಟಿದ್ದಾರೆ. ಯಾಕಂದ್ರೆ ಈಸಿಯಾಗಿ ದುಡ್ಡು ಬರುತ್ತದೆ ಅಲ್ವಾ? ಬೆವ್ರು ಸುರ್ಸೋದು ಬೇಡ, ಏನ್ ಬೇಡ, ಅವನ ಗ್ರಾಹಕನ ಎದುರಿಸ್ಬಿಟ್ರೆ ಸಾಕು, ಹೋಗ್ಬಿಟ್ಟು ಯಾ ಹಿಂಗ್ ಬರ್ತದಾ, ಆಯ್ತು, ವೈಲೇಷನ್ ವೈಲೇಷನ್ ವೈಲೇಷನ್. ಏನ್ರಿ ನೀವು bescom ಉದ್ಧಾರ ಮಾಡಿದಿರಾ ಹೇಳಿ? ಅಲ್ಲ, ಅನ್ನ ಕೊಡೋದ ಕಂಪನಿಗೆ ಮೋಸ ಮಾಡ್ತೀರಲ್ಲ ನೀವೆಲ್ಲ, ನಿಮ್ಗೆಲ್ಲ ಏನ್ ಹೇಳೋಕ್ಕಾಗಲ್ಲ. ಸೊ ನಾನು ದಯವಿಟ್ಟು ಅಂತ ಯಾಕೆ ಹೇಳ್ಬೇಕು ನಿಮ್ಮನ್ನ? ಉಪ್ಪು ತಿಂದವ್ರು ನೀನು ಕುಡಿದಾನೆ, karma will pay for you. ನೀವು ಯಾರು 100 ವರ್ಷ ಬದುಕ್ತೀವಿ ಅಂದ್ಬಿಟ್ಟು ಯಾರು ಬಂದಿಲ್ಲ ಕನ್ಸ್ಕೊಂಡು, ಒಂದೇ ಜೀವನ ಸಿಕ್ಕಿರೋದು, only once the life has been given, womb to tomb ಒಂದೇ ಲೈಫು, ಮತ್ತೆ ಮತ್ತೆ ಬರಲ್ಲ. ಅದನ್ನ ಚೆನ್ನಾಗಿ ಇದು ಮಾಡ್ಕೊಂಡು ಹೋಗಿ. ಇನ್ನೊಬ್ರು ಅನ್ನ ಯಾಕೆ ಕಿತ್ಕೊಳ್ತೀರಾ? ಇನ್ನೊಬ್ರು ಅನ್ನ ನೀವು ಅನ್ಕೊಂಡಿದ್ರ ಹೆಂಗಿದ್ರು ನೀವು ಪ್ರೂಫ್ ಕೇಳ್ತೀರಾ, ಏನಾದ್ರು ಕೇಳಿದ್ರೆ, ಸಿ ಅದು ಪ್ರೂಫ್ ಕೇಳಿದ್ರೆ ಅದು ಒಂಥರ ಅರ್ಥ ಇಲ್ಲದೆ ಆಗುತ್ತೆ ಅಲ್ವಾ? ನಿಮ್ಮ ಹಿರಿಯ ಅಧಿಕಾರಿಗಳು ಕೇಳಿದ್ರೆ ಪ್ರೂಫ್ ಕೇಳ್ತಾರೆ, ಯಾರು ಮಾಡಿದ್ರೆ ಅಂತ ಪ್ರೂಫ್ ತೋರಿಸಿ ಅಂತ. ಮೀನಿಂಗ್ಲೆಸ್. ನಮಗೆ ಜನ್ಮ ಕೊಟ್ಟಿರುವಾಗ್ಲೂ ನಮ್ಗೆ ಪ್ರೂಫ್ ಅನ್ನೋದು ಹೆಂಗಿರ್ತದೆ ಹೇಳಿ? ಹೇಳಿ ಹೇಳಕ್ಕಾಗಲ್ಲ. ಅದಕ್ಕೆ ನಮ್ಮವ್ರಿಗೂ ಸ್ವಲ್ಪ ಆತರ ಬೀಳ್ತಾರೆ, ಬಿದ್ದು ನಿಮ್ಮನ್ನೆಲ್ಲ ಎತ್ಕೊಂಡೋಗಿ ಜೈಲು ಕಳಿಸ್ತಾರೆ. ನಿಮ್ಮ ಒಂದು BE ಓದ್ಕೊಂಡು ಬಂದಿರ್ತೀರ, ನಿಮ್ಮ ತಂದೆ ತಾಯಿಗಳು ಎಷ್ಟು ಕಷ್ಟ ಬಿದ್ದು ಸಾಕಿರ್ತಾರೆ, ನೀವು ಎಷ್ಟು ಕಷ್ಟ ಬಿದ್ದು ಬಂದಿರ್ತೀರ, ಅದೆಲ್ಲ ಮರ್ತು ಬಿಡ್ತೀರ. ಈಸಿಯಾಗಿ ದುಡ್ಡು ಬಂದಿದ ತಕ್ಷಣ ಇಮ್ಮಿಡಿಯೇಟ್ ಆಗಿ ಯಾವ ಥರ ಯಾರೂ ಮಾಡಲ್ಲ ಅಂತಹ ಕೆಲಸಗಳೆಲ್ಲ ಮಾಡಕ್ಕೆ ಶುರು ಮಾಡ್ಕೊಂಡ್ಬಿಡ್ತೀರ. ದುಡ್ಡು ಬಂದ್ರೆ ಸಾಕು, ಏನು ಬೇಕಂದ್ರೆ ಮಾಡ್ಬಿಡ್ತೀರ. ಸ್ವಲ್ಪ ಕೂಡ ನಿಯತ್ತಿಲ್ವಾ ಕಂಪನಿಗೆ? ಕಂಪನಿ ನಮ್ಗೆ ಎಲ್ಲ ಫೆಸಿಲಿಟಿ ಕೊಟ್ಟಿದೆ ಅಲ್ವಾ? ನಾವು ಟೂ ವೀಲರ್ ಕೂಡ ಇಲ್ಲಿ ಇಲ್ಲದೆ ಇದ್ವಲ್ಲ, ನಮ್ ಕಾರ್ ಕೊಡ್ತಲ್ಲ ಕಂಪನಿ, ನಮ್ಗೊಂದು ಚೇಂಬರ್ ಕೊಟ್ಟಿದ್ದಾರಲ್ಲ, ಒಂದು AW ಆಗಿದ್ದೀನಲ್ಲ, JE ಇಂದ AE ಇಂದ AW ಆಗಿದ್ದೀವಲ್ಲ, ಎಷ್ಟು ಸಂಬಳ ಕೊಡ್ತಾರೆ? ಹೆಂಡತಿ ಮಕ್ಕಳನ್ನ ಇರೋದನ್ನ ನೆಮ್ಮದಿಯಾಗಿ ಸಾಕ್ತೀವಿ, ಸಾಲ್ದಿರೋದಕ್ಕೆ ನೀವು ಅದೇ ನಾನು ಹೇಳಿ ನಾನು ಮತ್ತೆ ಮತ್ತೆ ಹೇಳೋಕೆ ಇಷ್ಟಪಡಲ್ಲ, ಇದೇ ಹೇಳ್ತಾ ಇದ್ದೀನಿ. Unless until you are going to stop, ನಮ್ಮ ಕೆಲಸನ ನೀವು ಮಾಡೋದು ಯಾವಾಗ ಸ್ಟಾಪ್ ಮಾಡ್ತೀವಿ, ಗುತ್ತಿಗೆದಾರರು ಕೆಲಸಗಳು ಮಾಡೋದು ನಿಮ್ಮವರು ಕೆಲವರು ಯಾವಾಗ ಸ್ಟಾಪ್ ಮಾಡ್ತೀರಾ, ಅಲ್ಲೇ ಈ ಲೋಕಾಯುಕ್ತ ಟ್ರಾಪ್ ಅನ್ನೋದು ಸ್ಟಾಪ್ ಆಗುತ್ತೆ. ಇಲ್ಲ ಅಂದರೆ ಅದು ಆಗ್ತಾನೆ ಇರ್ತದೆ. ಒಂದು ತಿಂಗಳು ಟೈಮ್ ಕೊಡ್ತಾರೆ, ಇನ್ನೊಂದು ತಿಂಗಳು ಮತ್ತೆ ಕಂಟಿನ್ಯೂಸ್ ಹೋಗ್ತಾ ಇರ್ತದೆ. ಯಾಕೆ ಬೇಕು? ನಿಮ್ಗೆ ಜೈಲ್ಗೆ ಹೋಗೋದು ರೆಡಿ ಅಂದರೆ ಅದು ಏನು ಮಾಡೋಕ್ಕಾಗಲ್ಲ. ಯಾಕಂದ್ರೆ ಜೈಲ್ಗೆ ಹೋದ್ರೆ 16.5 ಲಕ್ಷ ತಗೊಂಡಿರೋದಕ್ಕೆ ಕಾನೂನು ಬೇಲೆ ಕೊಟ್ಬಿಡ್ತಾರೆ 10 ದಿವಸದಲ್ಲಿ. ಏನು ಪಶ್ಚಾತ್ತಾಪ ಅಲ್ದೆ ಎಲ್ಲಿದೆ? ಗಿಲ್ಟಿ ಕಾನ್ಷಿಯಸ್ ಅನ್ನೋದು ಇರ್ಬೇಕು ರೀ. ಏನು ಮಾಡಿದ್ರು ಬದುಕೋದು ಒಂದ್ಸಲಿನೇ, ಏನು ಹೊತ್ಕೊಂಡು ಹೋಗಲ್ಲ. ಅದು ಎಲ್ಲರಿಗೂ ಗೊತ್ತಿರೋ ವಿಷಯನೇ. ಇರೋವರೆಗೂ ಚೆನ್ನಾಗಿ ಬದುಕಬೇಕಂತ ಅದಕ್ಕಂತ ಇನ್ನೊಬ್ಬನು ಹೊಟ್ಟೆ ಮೇಲೆ ಅನ್ನ ಕಿತ್ಕೊಂಡು ಬದುಕ್ತಾರೆ ರೀ. ಹಾಂ, ನಿಮಗೆಲ್ಲ ಹೇಳೋಕೆ ಅಷ್ಟು ನಾನು ದೊಡ್ಡ ಅಧಿಕಾರಿಗಾಗಿದ್ದೀರಾ. So it is karma will pay for you ಅಷ್ಟೇ. ಇನ್ನು ಮುಂದೆ ನಾನು ಏನು ಹೇಳೋಕ್ಕೆ ಇಷ್ಟಪಡಲ್ಲ. ಸೊ ಇಷ್ಟೇ, thanks.